ಅಪ್ಪಾಜಿ ಏನು ಮಾಡಿದ್ರಿ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ಚೆನ್ನಾಗಿ ಬೆಳೆಸು, ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳು ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ.
ಇಲ್ಲ ಮಗಳಿದ್ದಂಗೆ ತುಂಬ ಒಳ್ಳೆ ಹುಡುಗಿ, ಚೆಕ್ ಮಾಡಿದೆ, ಅವಳು ಮುಂದೆ ಒಳ್ಳೇದಾಗುತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಪೋಕ್ಸೋ ಪ್ರಕರಣ ಒಂದಷ್ಟು ದಿನಗಳ ಕಾಲ ಜೋರಾಗಿ ಸದ್ದು ಮಾಡಿ ಅದಾದ ಬಳಿಕ ತಣ್ಣಗಾದಂಥ ಕೇಸ್. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನಪಿರಬಹುದು, ಒಂದಷ್ಟು ಜನ ಈಗಾಗಲೇ ಮರ್ತೇ ಇರಬಹುದು. ಯಾಕಂದ್ರೆ ಆರಂಭದಲ್ಲಿ ಸದ್ದು ಮಾಡ್ತಲ್ಲ, ಆ ಪರಿಯಾಗಿ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಸದ್ದು ಕೂಡ ಇಲ್ಲ. ಇನ್ನು ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಇಂತಹ ಪ್ರಕರಣವನ್ನ ಆಗಾಗ ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳ್ತಾನೆ ಇರಬೇಕಾಗತ್ತೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಮರೆತು ಬಿಟ್ವಿ ಅಂತಾದ್ರೆ ಪ್ರಕರಣವೂ ಕೂಡ ಸದ್ದಿಲ್ಲದಂತೆ ಸೈಡಿಗೆ ಹೋಗೇ ಬಿಡುತ್ತೆ. ಒಂದು ವೇಳೆ ಈ ಪ್ರಕರಣದ ಬಿಸಿ ಯಾವ ಪರಿಯಾಗಿತ್ತು ಅಂದ್ರೆ ಇನ್ನೇನು ಅರೆಸ್ಟ್ ಆಗೇ ಬಿಡ್ತಾರೆ, ಜೈಲು ಸೇರೇ ಬಿಡ್ತಾರೆ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿತ್ತು. ಆಗ BS ಯಡಿಯೂರಪ್ಪನವರು ಕೂಡ ಒಂದು ಸ್ವಲ್ಪ ದಿನಗಳ ಕಾಲ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಪ್ರಕರಣ ತೀರಾ ತೀರಾ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಅದಾದ ಬಳಿಕ ಕೋರ್ಟ್ BS ಯಡಿಯೂರಪ್ಪನವರಿಗೆ ವಯಸ್ಸನ್ನ ಪರಿಗಣಿಸಿ ಅವರಿಗೆ ರಕ್ಷಣೆಯನ್ನ ಕೊಡುತ್ತೆ ಅಥವಾ ಬಂಧನದಿಂದ ಒಂದು ಹಂತಕ್ಕೆ ರಿಲೀಫ್ ಸಿಗುತ್ತೆ. ಇನ್ನು ಯಡಿಯೂರಪ್ಪನವರು ಕೋರ್ಟ್ ಮೊರೆ ಹೋಗಿದ್ರು, ಪ್ರಕರಣವನ್ನು ರದ್ದುಗೊಳಿಸಬೇಕು ಅಂತ ಹೇಳಿ. ಅರ್ಜಿಯ ವಿಚಾರಣೆ ಸುದೀರ್ಘ ಅವಧಿಯಿಂದ ನಡೀತಾನೆ ಇದೆ. ಇವತ್ತು ಕೂಡ ಧಾರವಾಡ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಯಡಿಯೂರಪ್ಪನವರ ಪರವಾಗಿ CV Nagesh ಅವರು ವಾದವನ್ನ ಮಾಡ್ತಿದ್ದಾರೆ. ಹೀಗಾಗಿ BS ಯಡಿಯೂರಪ್ಪನವರಿಗೆ ಒಂದು ಹಂತದ ರಕ್ಷಣೆಯಂತೂ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಕಾನೂನು ರೀತಿಯಲ್ಲಿ ಪ್ರಕರಣ ಎಲ್ಲಿವರೆಗೆ ಹೋಗುತ್ತೆ ಅನ್ನೋದನ್ನು ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಈ ಪ್ರಕರಣ ದಾಖಲಾದ ಬಳಿಕ ಸಾಕಷ್ಟು ಬೆಳವಣಿಗೆ ಆಗಿ ಹೋಗಿದೆ. ಒಂದು, ಈ ಸಂತ್ರಸ್ತ ಬಾಲಕಿಯ ತಾಯಿ ದೂರನ್ನ ಕೊಟ್ಟಿದ್ರಲ್ಲ, ಅವರು ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿ ಬಿಡ್ತಾರೆ. ಈ ಅವರ ಅನುಮಾನಾಸ್ಪದ ಸಾವಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕು ಅಂತ ಹೇಳಿ ಮಹಿಳಾ ಆಯೋಗದವರು ಕೂಡ ಆಗ ಒತ್ತಾಯವನ್ನ ಮಾಡಿದ್ರು. ಆದರೆ ಅದಾದ ಬಳಿಕ ಯಾವ ತನಿಖೆ ಆಗಲಿ ಮತ್ತೊಂದಾಗ್ಲಿ ಅಂಥದ್ದೇನು ಕೂಡ ನಡೀಲಿಲ್ಲ ಬಿಡಿ. ಇನ್ನೊಂದು ಕಡೆಯಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಬೆಳವಣಿಗೆ ಅಂದ್ರೆ, ಈ ಸಂತ್ರಸ್ತ ಬಾಲಕಿಯ ಸಹೋದರ ಇದೀಗ ಮುಂದೆ ಬಂದಿದ್ದಾರೆ. ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಪ್ರಮುಖರಾಗ್ತಾರೆ. ಯಾಕಂದ್ರೆ ಸಂತ್ರಸ್ತ ಬಾಲಕಿಯ ತಾಯಿ ವಿಧಿವಶರಾದ ಬಳಿಕ ಪ್ರಕರಣ ಮುಚ್ಚೇ ಹೋಗಿಬಿಡ್ತು ಅಂತ ಒಂದಷ್ಟು ಜನ ಅಂದ್ಕೊಂಡಿದ್ರು. ಆದ್ರೆ ಆಗ ಸಂತ್ರಸ್ತ ಬಾಲಕಿಯ ಸಹೋದರ ಮುಂದೆ ಬರ್ತಾರೆ, ಈ ಕೇಸನ್ನ ಮುಂದುವರಿಯುವ ರೀತಿಯಲ್ಲಿ ಅವ್ರು ನೋಡ್ಕೊಳ್ತಾರೆ. ಹೀಗಾಗಿ ಅವರ ಮಾತು ಈ ಸಂದರ್ಭದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅವರು ಇವತ್ತು ಒಂದು ವಿಡಿಯೋ ಮೂಲಕ ತಮಗಾದಂತಹ ನೋವು, ಸಂಕಟ, ಕುಟುಂಬ ಅನುಭವಿಸ್ತಿರುವಂಥ ಯಾತನೆ ಎಲ್ಲವನ್ನು ಕೂಡ ಹಂಚಿಕೊಂಡಿದ್ದಾರೆ. ಮೊದಲಿಗೆ ಅವರ ಮಾತನ್ನ ನೀವೆಲ್ಲರೂ ಕೂಡ ಕೇಳಿಸ್ಕೊಳ್ಳಿ. ಅದಾದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ.
ಮಾಡ್ತಾ ಇರೋದು.
BSY ನಮ್ಮ ತಂಗಿ ಮೇಲೆ ಮಾಡಿರೋ ದೌರ್ಜನ್ಯದಿಂದ ನನ್ನ ಫ್ಯಾಮ್ಲಿ ತುಂಬ ಸಫರ್ ಆಗ್ತಾ ಇದೆ. ಆ ಶಾಕ್ನಿಂದ ಆಚೆ ಬರೋಕ್ಕೆ ಆಗ್ತಾ ಇಲ್ಲ ಇವತ್ತವರೆಗೂ. 10 ವರ್ಷದಿಂದ ಸಫರ್ ಮಾಡ್ತಾ ಇದ್ದೀವಿ ನಾನು, ನಮ್ಮ ತಂಗಿ, ನಮ್ಮಮ್ಮನೂ ತೀರೋದ್ರು ಇದೇ ಕಾರಣದಿಂದ. ಫೈಟ್ ಮಾಡಿ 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 ಕ್ಯಾನ್ಸರಿಂದ ಫೈಟ್ ಮಾಡಿ ಆಚೆ ಬಂದು ಇದನ್ನು ಡೇ ಆ್ಯಂಡ್ ನೈಟ್ ಜಸ್ಟಿಸಿಗೆ ಫೈಟ್ ಮಾಡ್ತಾ ಮಾಡ್ತಾ ತೀರೋದ್ರು ನಮ್ಮ ತಾಯಿ. ತೀರೋದಾದ್ಮೇಲೂ ಎಷ್ಟು ಜನ ಈಗಲೂ ನಮ್ಮಮ್ಮ ಸುಳ್ಳು ಕಂಪ್ಲೇಂಟ್ ಹಾಕ್ತಾರೆ, 56 ಕಂಪ್ಲೇಂಟ್ ಎಲ್ಲ ಸುಳ್ಳು ಅಂತ ಹೇಳ್ತಾರಲ್ಲ, ಅವ್ರಿಗೆಲ್ಲರಿಗೂ ಹೇಳೋದು ಇದು ಒಂದೇನೆ, 56 ಕೇಸ್ಗಳಲ್ಲ ಅದು, 6 ಕೇಸ್ಗಳು, 50 ಪೆಟಿಷನ್ಗಳು. ಈ ಪೆಟಿಷನ್ಗೂ ಯಾಕೆ ಆಗ್ತಾ ಇದ್ವಿ? ಫಸ್ಟ್ ಪೋಕ್ಸೋ ಕೇಸ್ 2016ರಲ್ಲಿ ಆದ್ಮೇಲೆ ಎಲ್ಲ ಆಫೀಸರ್ಸ್ಗೆ ಹೋಗಿ ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ಪ್ಲೀಸ್ ಇದ್ರ ಬಗ್ಗೆ ಏನಾದರೂ ಮಾಡಿ, ಇದ್ರ ಬಗ್ಗೆ ಏನಾದರೂ ಮಾಡಿ. ರಿಕ್ವೆಸ್ಟ್ ಮಾಡ್ತಾ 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 ಯಡಿಯೂರಪ್ಪ ತನಕನೂ ರೀಚ್ ಆದ್ವಿ. ಹೆಲ್ಪ್ ಕೇಳೋದಕ್ಕೆ ಹೋದಾಗ ನಮ್ಮ ತಂಗಿ ತಾತ ಅಂತ ಕರೆದ್ರು ಯಡಿಯೂರಪ್ಪ ಅವ್ರನ್ನ. ನೋಡಿದ್ರೆ ಈ ಥರ ಮಾಡಿದ್ದಾರೆ ನಮ್ಮ ತಂಗಿಗೆ. ವಿಜೇಂದ್ರ ಅವರೇ, ನಾನು ಕೇಳೋದು ಇದು ಒಂದು ಪ್ರಶ್ನೆ ನಿಮಗೆ, ನಿಮ್ಮ ಕುಟುಂಬಕ್ಕೇನೆ ಈ ಥರ ಯಾರಾದರೂ ಮಾಡಿದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಈ ಪ್ರಾಬ್ಲಮ್ ಇಂದ ಮಾಡಿರೋ ನಮ್ಮ ತಂಗಿದ ಎಜುಕೇಶನ್ ಸ್ಟಾಪ್ ಆಗೋಯ್ತು. ಪ್ರೈವೇಟ್ ಆಗಿ ಎಕ್ಸಾಮ್ ತಗೊಬೇಕು ಇವಾಗ. ನಾರ್ಮಲ್ ಮಕ್ಳು ಥರ ಸ್ಕೂಲ್ಗೂ ಹೋಗೋಕ್ಕಾಗಲ್ಲ.
ನಂದು ಜುಡಿಷರಿಗೆ ಇದು ಒಂದೇ ರಿಕ್ವೆಸ್ಟ್ ಇರೋದು, ದಟ್ ಈ ಕೇಸು ಯಾವುದೇ ಕಾರಣಕ್ಕೂ ಕ್ವಾಶ್ ಆಗಬಾರ್ದು. ಯಾರೇ ಕಮಿಟ್ ಮಾಡಲಿ ಈ ಥರ ಕ್ರೈಮು, ದೊಡ್ಡ ಪಾಲಿಟಿಷಿಯನ್ ಆಗಲಿ, ಬಿಸ್ನೆಸ್ ಮ್ಯಾನ್ ಆಗಲಿ, ಅಥವಾ ಯಾರೇ ಆಗಲಿ, ಅವ್ರನ್ನ ಬಿಡಬಾರ್ದು. ನನ್ನ humble request CM sir Siddaramaiah ಅವ್ರಿಗೆ and deputy CM DK Shivakumar ಅವ್ರಿಗೆ, ನನ್ನ ತಂಗಿನ ನಿಮ್ಮ ಮಗಳಂತಾನೆ ಟ್ರೀಟ್ ಮಾಡಿ, ಒಂದು ಒಳ್ಳೆ lawyer, senior advocate lawyer appoint ಮಾಡಿ ನಮ್ಮನ್ನು ರೆಪ್ರೆಸೆಂಟ್ ಮಾಡೋಕ್ಕೆ ನಮಗೆ ನ್ಯಾಯ ತರಿಸ್ಕೊಡಿ ಸರ್.
ಜನರ ಮೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇನ್ನೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಈ ಬಾರಿ ಕೇವಲ 31,500 ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ, ಧೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಭೇಟಿ ನೀಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಫೆಬ್ರವರಿ 11. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ. ಇದು ಸಂತ್ರಸ್ತ ಬಾಲಕಿಯ ಅಣ್ಣನ ಮಾತು. ಅವರು ಸಹಜವಾಗಿ ತಮಗೆ ಆದಂಥ ನೋವನ್ನು ಹೇಳ್ಕೊಂಡಿದ್ದಾರೆ. ನಾವು ಪ್ರತಿನಿತ್ಯ ನರಕವನ್ನು ಅನುಭವಿಸ್ತಾ ಇದ್ದೇವೆ. ಜೊತೆಗೆ ನನ್ನ ತಂಗಿ ಕೂಡ ನಾರ್ಮಲ್ ಸ್ಕೂಲಿಗೆ ಹೋಗದಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಎಜುಕೇಷನ್ ಕೂಡ ಕಂಪ್ಲೀಟ್ ಸ್ಟಾಪ್ ಆಗಿಬಿಟ್ಟಿದೆ. ನಮಗೆ ನ್ಯಾಯ ಸಿಗುತ್ತೆ ಎನ್ನುವಂಥ ನಿರೀಕ್ಷೆ ಹೊರಟೋಗುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಈ ಕೇಸ್ ರದ್ದುಗೊಳ್ಳಬಾರ್ದು ಅಥವಾ ಕ್ವಾಶ್ ಆಗಲೇಬಾರ್ದು, ನಮಗೆ ನ್ಯಾಯ ಸಿಗಲೇಬೇಕು ಎನ್ನುವ ರೀತಿಯಲ್ಲಿ ಅವರು ಒತ್ತಾಯಿಸ್ತಾ ಇದ್ದಾರೆ. ಜೊತೆಗೆ ನನ್ನ ತಾಯಿಯ ಮೇಲೆ ನಾನಾ ರೀತಿಯಾದಂಥ ಆರೋಪವನ್ನು ಮಾಡಲಾಯಿತು. ಅವರು ಅಷ್ಟು ಕೇಸ್ ಹಾಕಿದ್ದಾರೆ, ಇಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೇಳಿ ಅದಕ್ಕೊಂದಷ್ಟು ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ಕೂಡ ಅವರ ಸಹೋದರ ಮಾಡಿದ್ದಾರೆ. ಪ್ರಕರಣದ ಹಿನ್ನೆಲೆ ಏನು ಮತ್ತೊಮ್ಮೆ ನೆನಪಿಸುವಂಥ ಕೆಲಸವನ್ನು ಮಾಡ್ತೀನಿ, ಯಾಕಂದರೆ ನಿಮ್ಮಲ್ಲಿ ಒಂದಷ್ಟು ಜನ ಮರ್ತಿರ್ತೀರಿ ಆ ಕಾರಣಕ್ಕಾಗಿ. ಓರ್ವ ಮಹಿಳೆ ತನ್ನ ಮಗಳಿಗೆ ಆದಂಥ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟವನ್ನು ಮಾಡ್ತಿರ್ತಾರೆ ಬಹಳ ವರ್ಷಗಳಿಂದ. ಅವರ ಮಗಳು ಚಿಕ್ಕ ವಯಸ್ಸಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಂಬಂಧಿಕರೊಬ್ಬರೇ ಬೇರೆ ರೀತಿಯಲ್ಲಿ ಮಿಸ್ಯೂಸನ್ನು ಮಾಡ್ಕೊಂಡಿರ್ತಾರೆ. ಅದಾದ ಬಳಿಕ ಮಗಳಿಗೆ ನ್ಯಾಯ ಕೊಡಿಸಬೇಕು ಅಂತ ಅವರ ತಾಯಿ ತಮ್ಮ ಕೆಲಸ ಅದೆಲ್ಲವನ್ನೂ ಕೂಡ ಬಿಟ್ಟು ಹೋರಾಟವನ್ನು ಆರಂಭಿಸ್ತಾರೆ. ಆದರೆ ಆ ಮಹಿಳೆಯ ಗಂಡನಿಂದಲೇ ಸರಿಯಾದಂಥ ಸಪೋರ್ಟ್ ಸಿಗೋದಿಲ್ಲ. ಕಾರಣ ಏನಪ್ಪಾ ಅಂದರೆ ಆ ಚಿಕ್ಕ ಹುಡುಗಿಯನ್ನ ಮಿಸ್ಯೂಸ್ ಮಾಡಿಕೊಂಡಿದ್ದು ಆ ಮಹಿಳೆಯ ಗಂಡನ ಹತ್ತಿರದ ಸಂಬಂಧಿಯೊಬ್ಬರು. ಹೀಗಾಗಿ ಅವರಿಂದಲೂ ಕೂಡ ಸರಿಯಾದ ರೀತಿಯಲ್ಲಿ ಬೆಂಬಲ ಸಿಗಲಿಲ್ಲ. ಅದಾದ ಬಳಿಕ ಯಾರ್ಯಾರನ್ನ ಭೇಟಿ ಆಗ್ಬೇಕು ಎಲ್ಲರನ್ನೂ ಕೂಡ ಭೇಟಿ ಆಗ್ತಾ ಬರ್ತಾರೆ. ಆದರೆ ಯಾರಿಂದಲೂ ಕೂಡ ಸರಿಯಾದ ರೀತಿಯಲ್ಲಿ ಅವರಿಗೆ ಸ್ಪಂದನೆ ಸಿಗೋದಿಲ್ಲ ಅಥವಾ ಸರಿಯಾದ ರೀತಿಯಲ್ಲಿ ಅವರಿಗೆ ಬೆಂಬಲವೂ ಕೂಡ ಸಿಗೋದಿಲ್ಲ. ಕೊನೆಗೆ ಯಾರೋ ಒಬ್ಬರು ಸಜೆಸ್ಟ್ ಮಾಡ್ತಾರಂತೆ, ಯಡಿಯೂರಪ್ಪನವ್ರನ್ನ ಭೇಟಿಯಾಗಿ ನಿಮಗೆ ಸಹಾಯ ಆಗಬಹುದು ಅಥವಾ ನಿಮ್ಮ ಪರವಾಗಿ ನಿಂತ್ಕೊಳ್ತಾರೆ ಅಂತ. ಅದೇ ರೀತಿಯಾಗಿ ಬಿ.ಎಸ್ ಯಡಿಯೂರಪ್ಪನವರನ್ನ ಫೆಬ್ರವರಿ 2ನೇ ತಾರೀಕಿನಂದು ಕಳೆದ ವರ್ಷ ಭೇಟಿ ಆಗ್ತಾರೆ. ಭೇಟಿ ಆದಂತಹ ಸಂದರ್ಭದಲ್ಲಿ ಬಿ.ಎಸ್ ಯಡಿಯೂರಪ್ಪನವರು ಈ ಹುಡುಗಿಯನ್ನ ಒಂದು ರೂಮಿಗೆ ಕರ್ಕೊಂಡು ಹೋಗ್ತಾರಂತೆ. ಆಗ ಯಾಕೋ ಅನುಮಾನ ಬಂದು ಆ ಮಹಿಳೆ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ವಿಡಿಯೋ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ, ಅದು ಸಿಕ್ಕಾಪಟ್ಟೆ ವೈರಲ್ ಆದಂಥ ವಿಡಿಯೋ ಕೂಡ ಹೌದು. ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಬಿ.ಎಸ್ ಯಡಿಯೂರಪ್ಪನವ್ರನ್ನ ಪ್ರಶ್ನೆ ಮಾಡ್ತಾರೆ, ಏನಪ್ಪ ಜಿ ನನ್ನ ಮಗಳನ್ನ ಒಳಗಡೆ ಕರ್ಕೊಂಡು ಹೋದ್ರಿ, ನೀವು ಮುಟ್ಟಬಾರ್ದಂಥ ಜಾಗವನ್ನೆಲ್ಲವನ್ನು ಕೂಡ ಮುಟ್ಟುಬಿಟ್ರಿ, ನನ್ನ ಮಗಳು ಹೇಳ್ಕೊಂಡ್ಲು, ಯಾಕೆ ಹೀಗೆ ಮಾಡಿದ್ರಿ ಅಂತ. ಆಗ ಬಿ.ಎಸ್ ಯಡಿಯೂರಪ್ಪನವ್ರು ಹೇಳ್ತಾರೆ, ನಾನು ನಿನ್ನ ಮಗಳನ್ನ ದೇಹವನ್ನ ಮುಟ್ಟಿ ನಾನು ಚೆಕ್ ಮಾಡ್ತಾ ಇದ್ದೆ, ಏನಾದರೂ ದೌರ್ಜನ್ಯ ಆಗಿದೆಯೋ ಇಲ್ವೋ ಅನ್ನೋದನ್ನ ನಾನು ಚೆಕ್ ಮಾಡ್ತಾ ಇದ್ದೆ ಎನ್ನುವ ರೀತಿಯಲ್ಲಿ ಯಡಿಯೂರಪ್ಪನವ್ರು ಹೇಳ್ತಾರೆ. ಅದೆಲ್ಲವೂ ಕೂಡ ಆ ವಿಡಿಯೋದಲ್ಲಿ ದಾಖಲಾಗಿದೆ. ಅದಾದ ಬಳಿಕ ಆ ಮಹಿಳೆ ಅದಕ್ಕೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ ಬಿ.ಎಸ್ ಯಡಿಯೂರಪ್ಪನವರ ನಡೆಗೆ. ಅಲ್ಲಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಒಂದಷ್ಟು ದಿನಗಳಾದ ಬಳಿಕ ಮಾರ್ಚ್ 15ನೇ ತಾರೀಕು ದೂರನ್ನ ಕೊಡ್ತಾರೆ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ. ಅದಕ್ಕೂ ಕೂಡ ಮಹಿಳೆ ಕ್ಲಾರಿಟಿಯನ್ನು ಕೊಡ್ತಾರೆ, ನಾವು ಭೇಟಿಯಾಗಿದ್ದು 2ನೇ ತಾರೀಕು, ಆದರೆ ಮಾರ್ಚ್ 15ನೇ ತಾರೀಕಿನವರೆಗೆ ಯಾಕೆ ದೂರು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ. ಯಾಕೆ ಅಂದ್ರೆ ಅವ್ರಿಗೆ ಯಾರ ಕಡೆಯಿಂದಲೂ ಕೂಡ ಬೆಂಬಲ ಸಿಗ್ಲಿಲ್ವಂತೆ. ಜೊತೆಗೆ ಎಲ್ಲೇ ದೂರನ್ನ ಕೊಡೋದಕ್ಕೆ ಹೋದ್ರೂ ಕೂಡ ಬಿ.ಎಸ್ ಯಡಿಯೂರಪ್ಪನವರು ಎನ್ನುವ ಕಾರಣಕ್ಕಾಗಿ ಎಲ್ಲರೂ ಕೂಡ ಹಿಂದೇಟನ್ನ ಹಾಕ್ತಾ ಇದ್ರಂತೆ. ಕೊನೆಯದಾಗಿ ಹೇಗೋ ಕಷ್ಟಪಟ್ಟು ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ನಾನು ದೂರು ಕೊಟ್ಟೆ ಎನ್ನುವಂತ ಮಾತನ್ನ ಆ ಮಹಿಳೆ ಹೇಳ್ತಾರೆ. ಅದಾದ ಬಳಿಕ ನಾನಾ ರೀತಿಯಾದಂಥ ಬೆಳವಣಿಗೆ ಆಗುತ್ತೆ. ಆ ಮಹಿಳೆ ಪದೇ ಪದೇ ಫೇಸ್ಬುಕ್ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಬಂದು ತಮ್ಮ ಅಳಲನ್ನ ತೋಡ್ಕೊಳ್ತಿರ್ತಾರೆ. ಯಡಿಯೂರಪ್ಪನವರ ವಿರುದ್ಧ ದೂರನ್ನ ಕೊಟ್ಟಂತ ಕಾರಣಕ್ಕಾಗಿ ನನಗೆ ನಾನಾ ರೀತಿಯಲ್ಲಿ ಕಿರುಕುಳವನ್ನ ಕೊಡಲಾಗ್ತಿದೆ. ಎಲ್ಲಿಯವರೆಗೆ ಅಂದ್ರೆ ಗಾರ್ಬೇಜ್ನವರು ನಮ್ಮ ಮನೆಯ ಕಸವನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇಲ್ಲ, ನಾನು ಬೇರೆ ರೀತಿಯಲ್ಲಿ ಬೆದರಿಕೆಯನ್ನು ಹಾಕಲಾಗ್ತಾ ಇದೆ, ಆ ವಿಡಿಯೋವನ್ನ ಕೂಡ ಡಿಲೀಟ್ ಮಾಡಿಸ್ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಿಂದ, ಜೊತೆಗೆ ನನಗೆ ಹಣದ ಆಫರನ್ನು ಕೂಡ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಮಹಿಳೆ ಸಾಕಷ್ಟು ಆರೋಪವನ್ನು ಕೂಡ ಮಾಡ್ತಾ ಇದ್ರು. ಹೀಗೆ ಆರೋಪವನ್ನು ಮಾಡ್ತಿದ್ದ ಸಂದರ್ಭದಲ್ಲೇ ಮೇ 27ನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ಪಿ ಬಿಡ್ತಾರೆ. ಹಿಂದಿನ ದಿನ ಚೆನ್ನಾಗಿದ್ದಂಥ ಮಹಿಳೆ ಮಾರನೇ ದಿನ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ಪಿ ಬಿಡ್ತಾರೆ. ಸಾವಿಗೆ ಸಂಬಂಧಪಟ್ಟಾಗಿಯೂ ಕೂಡ ಸಾಕಷ್ಟು ಅನುಮಾನ ಇರುತ್ತೆ. ಆದ್ರೆ ಒಂದಷ್ಟು ಜನ ಹೇಳಿದ ಮಾತೇನಪ್ಪ ಅಂದ್ರೆ ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇತ್ತು, ಆ ಕಾರಣಕ್ಕಾಗಿ ಹಾಗಾಗ್ಬಿಡ್ತು ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಾಗ ಈ ಕ್ಷಣಕ್ಕೂ ಕೂಡ ಅನುಮಾನ ಇದೆ ಬಿಡಿ. ಆಗ ಎಲ್ಲರೂ ಅಂದ್ಕೊಂಡಿದ್ರು ಈ ಕೇಸ್ ಇಲ್ಲಿಗೆ ಮುಗ್ದು ಹೋಗ್ಬಿಡ್ತು ಅಂತ. ಅದಾದ ಬಳಿಕ ಸಂತ್ರಸ್ತ ಬಾಲಕಿಯ ಅಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಾಳತ್ವವನ್ನು ವಹಿಸ್ತಾರೆ, ಅಥವಾ ಮುಂದೆ ಹೇಗೆ ಹೋಗಬೇಕು ಆ ರೀತಿಯಾಗಿ ಅವರು ಕೂಡ ಒಂದಷ್ಟು ಹೋರಾಟವನ್ನ ಮಾಡ್ತಾರೆ. ಸಂಬಂಧಪಟ್ಟವರಿಗೆ ಪತ್ರವನ್ನು ಕೂಡ ಬರೀತಾರೆ.
ರಿಕ್ವೆಸ್ಟ್ ಅನ್ನು ಕೂಡ ಮಾಡ್ಕೊಳ್ತಾರೆ, ಈ ಪ್ರಕರಣವನ್ನ ಹೀಗೆ ಮುಂದುವರಿಸಬೇಕು, ನಮಗೆ ನ್ಯಾಯ ಬೇಕು ಅಂತ. ಇದು ಈ ಪ್ರಕರಣದ ಹಿನ್ನೆಲೆ. ಇದರ ನಡುವೆ ಆ ಮಹಿಳೆ ವಿರುದ್ಧ ಸಾಕಷ್ಟು ರೀತಿಯಲ್ಲಿ ಆರೋಪವನ್ನು ಕೂಡ ಮಾಡಲಾಯಿತು. ಮಾಧ್ಯಮಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸುದ್ದಿಯೂ ಕೂಡ ಪ್ರಸಾರ ಆಗಿತ್ತು. ಆ ಮಹಿಳೆ ಕಂಡು ಕಂಡವ್ರ ವಿರುದ್ಧ ದೂರು ಕೊಟ್ಟಿದ್ದಾರೆ, ಆ ಮಹಿಳೆಗೆ ಮಾನಸಿಕ ಸ್ಥಿಮಿತ ಇಲ್ಲ, ಅಥವಾ ಮಾನಸಿಕವಾಗಿ ಆ ಮಹಿಳೆ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ, ಹಾಗೆ ಹೀಗೆ ನಾನಾ ರೀತಿಯಲ್ಲಿ ಆ ಮಹಿಳೆಯನ್ನು ದೂಷಿಸುವಂತ ಕೆಲಸವನ್ನ ಮಾಡಲಾಯಿತು. ಈ ಪ್ರಕರಣವನ್ನ ತಿರುಚುವಂತ ಕೆಲಸ ಆ ಸಂದರ್ಭದಲ್ಲಿ ಆಗಿತ್ತು. ಸ್ವತಃ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಪರಮೇಶ್ವರ್ ಅವರೇ ಆ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ರು. ಹಿಂದೆ ಮುಂದೆ ನೋಡದೆ ಆ ಮಹಿಳೆಗೆ ಮಾನಸಿಕ ಸ್ಥಿತಿಯೇ ಸರಿ ಇಲ್ಲ ಅಂತ ಆಗಲೇ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ರು. ಅದಾದ ಬಳಿಕ ಪ್ರಕರಣ ಬೇರೆ ಬೇರೆ ರೂಪವನ್ನು ಪಡಿತಾ ಇತ್ತು. ಒಂದು ಹಂತಕ್ಕಂತೂ ಈ ಕಾಂಗ್ರೆಸ್ ಹಾಗೆ ಬಿಜೆಪಿ ನಡುವೆ ಜಟಾಪಟಿ ತೀವ್ರಗೊಂಡಾಗ BS ಯಡಿಯೂರಪ್ಪನವರನ್ನ ಬಂಧಿಸಿಯೇ ಬಿಡ್ತಾರೆ ಎನ್ನುವ ಹಂತಕ್ಕೆ ಹೋಗಿತ್ತು. ಆಗ ಕೋರ್ಟ್ ಅವರಿಗೆ ಮಧ್ಯಂತರ ರಕ್ಷಣೆಯನ್ನ ಕೊಟ್ಟಿತ್ತು. ಸದ್ಯ ಕೋರ್ಟ್ನಲ್ಲಿ ವಿಚಾರಣೆ ಅಂತೂ ಕಂಟಿನ್ಯೂ ಆಗ್ತಾ ಇದೆ. ಎಲ್ಲವೂ ಕೂಡ ಇದೀಗ ನ್ಯಾಯಾಲಯದ ಮೇಲೆ ಡಿಪೆಂಡ್ ಆಗಿದೆ. ಇದರ ನಡುವೆ ಸಹೋದರನ ಈ ಹೇಳಿಕೆ ಇದೀಗ ವೈರಲ್ ಆಗ್ತಾ ಇದೆ. ಒಟ್ಟಾರೆ ಬಂಧುಗಳೇ, ಏನಂತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.